ಜಗತ್ತು ಅದರ ಪಾಡಿಗದು ನಡೆಯುತ್ತೆ. ಇವರು ಇವರ ಪಾಡಿಗೆ ಇವರು ಇರ್ತಾರೆ. ನಮ್ಮೆಲ್ಲರ ಸುತ್ತಮುತ್ತಲೇ ಇರೋರಿವರು. ಕಣ್ಣೆದುರಲ್ಲೇ ಇದ್ರು ಅವರು ನಮಗೆ ಅಪರಿಚಿತರು. ಇವರಿಲ್ಲದೆ ಜಗತ್ತಿನ ಚಕ್ರ ಮುಂದೆ ತಿರುಗಲ್ಲ. ivaru namavaru.
ನನ್ನ ಹೆಸರು ravi ಅಂತ. ನಾನು ಇಪ್ಪತ್ತು ವರ್ಷದಿಂದ ಬೆಂಗಳೂರಲ್ಲಿ auto ಓಡಿಸ್ತಾ ಇದ್ದೀನಿ. ನನಗೆ ಇಬ್ಬರು ಮಕ್ಕಳಿದ್ದಾರೆ. ಒಬ್ಬ ಮಗ ಸೆಕೆಂಡ್ ಪಿ ಸಿ ಓದ್ತಾ ಇದ್ದಾನೆ, ನವೀನ್ ಅಂತ. ಇನ್ನು ಪವನ್ ಅಂದ್ಬಿಟ್ಟು ಎಸ್ ಎಸ್ ಸಿ ಓದ್ತಾ ಇದ್ದಾನೆ. ನಾನಂತೂ ಓದಿಲ್ಲ, ನಾನು ಓದಿಸ್ಬೇಕು ಅಂತ ಏನೋ ಕಷ್ಟ ಬಿದ್ದು ಮಾಡ್ತಾಯಿದ್ದೀನಿ. ಅವ್ರ ಹಣೆ ಬರ ಹೆಂಗಿದೆ ಯಾರಿಗೆ ಗೊತ್ತು ಸರ್. ಟೈಮ್ ಪಾಸ್ ಮಾಡೋದಂದರೆ ಪ್ಯಾಸೆಂಜರ್ ಬರೋ ಗಂಟ ಅವರು ಏನೋ ಅವ್ರ ಕಷ್ಟ ಸುಖ ನಮ್ಮ ಕಷ್ಟ ಸುಖ ಇಬ್ಬರು ಮಾತಾಡ್ಕೊಂಡಿರ್ತೀವಿ. ಯಾವ್ದಾರು ಬಾಡಿಗೆ ಬಂದರೆ ಅವ್ರು ನಮಗೆ ಬಂದ್ರೆ ನಾವು ಹೋಯ್ತೀವಿ, ಅವ್ರು ಬಂದರೆ ಅವ್ರು ಹೋಗ್ತಾರೆ. ಅದೇ ನೈಟ್ ಬಾಡಿಗೆ ನಮ್ಮ ದುಡ್ಡನ್ನ ಆಸೆ ಕರ್ಕೊ ಹೋಗ್ತಾರೆ, ಕಾಸು ಕೊಡಲ್ಲ, ರೋಪ್ ಹಾಕ್ತಾರಲ್ಲ ಕರ್ಕೊಂಡೋಗಿ. ಅಂಥವ್ರು ಇದ್ದಾರೆ, ಒಳ್ಳೆಯವ್ರು ಇದ್ದಾರೆ. ಎಮ್ ಜಿ ರೋಡಿನ ಕರ್ಕೊಂಬಂದು ಅವ್ರ ಹಂಗಂದ್ರೆ ಕರ್ಕೊಂಬಂದು ಈಗ ಎರಡು ಅವರ್ ಕಾಯಿಸ್ಬಿಟ್ಟು ಪಾರ್ಟಿನೂ ಬರಲಿಲ್ಲ, ದುಡ್ಡು ಕೊಡಲಿಲ್ಲ. ಏನು ಸರ್ ಅಲ್ಲಲ್ಲಿಗೆ ಸರಿಯಾಗುತ್ತೆ, ಇನ್ನೇನು ಮೇಕ್ ಹೋಗಂಗಿಲ್ಲ, ಕೆಳಗೆ ಹೋಗಂಗಿಲ್ಲ, ಅವ್ರು ತರೋದು ಅಲ್ಲೇ ಖಾಲಿ ಆಗುತ್ತೆ. ಅದು ಒಳ್ಳೆ ಮನ್ಸಂದು ಏನು ಸರ್, ಅದೇನೋ ಏನು ಹೆರಿಗೆ ಗಿರಿಗೆ ಬಂದರೆ ಅವ್ರು ಕರ್ಕೊಂಡೋಗಿ ಫ್ರೀಯಾಗಿ ಬಿಡ್ಬೋದು. ಅದಕ್ಕಿಂತ ಏನು ದುಡ್ಡು ಕಾಸು ಅವ್ರಿಗೆ ಏನು ಕೊಡೋಕ್ಕಾಗುತ್ತ ನಾವು? ಏನು ಸಂಪಾದನೆ ಮಾಡಿದೆ ಅಣ್ಣ, ಒಂದು ಐನೂರು ರೂಪಾಯಿ ಆರುನೂರು ರೂಪಾಯಿ ದುಡಿಯೋಕ್ಕೆ ಸಾಕಾಗುತ್ತೆ. ಟ್ರಾಫಿಕ್ ಒಳಗೆ ಈ ಜಾಮಲ್ಲಿ ಎಲ್ಲೂ ಇದು ಮಾಡ್ತೀರ. Suddi T ವಿಯವರು ಇವರು ನಮ್ಮವರು ಕಾರ್ಯಕ್ರಮ ಮಾಡ್ತಾರೆ, ಅವ್ರಿಗೆ ಒಳ್ಳೇದಾಗಲಿ. ಎಲ್ಲರದು ಬಡವ್ರ ಬಗ್ಗರದ್ದು ನಮ್ಮಂಥವ್ರನ್ನ ಪ್ರಚಾರ ಮಾಡ್ತಾಯಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ ಸುದ್ದಿ ಟಿ ವಿಯವ್ರಿಗೆ.
ivaru namavaru.